ಮೂವತ್ತೈದು ವರ್ಷದಲ್ಲಿ ಶೃಂಗೇರಿಗೆ ಸ್ಟಾರ್ಟಿಂಗ್ ಒಂದು ಬಸ್ ಬಿಟ್ಟಿದ್ರು ಸುಗಮ ಟೂರಿಸ್ಟ್ ಇದರಿಂದ ಒಂದು ಬಸ್ ಬಿಟ್ಟಿದ್ರು. ಈಗ ಒಂದರಿಂದ ಎರಡಾಯಿತು, ಎರಡರಿಂದ ಮೂರಾಯಿತು, ಈಗ ಮೂರರಿಂದ ನಾಲ್ಕು. ಸ್ಟಿಕ್ಕರ್ ಕೊಡ್ತಾರೆ ಅವರು. ಸ್ಟಿಕ್ಕರ್ ಅಂತ ಹೇಳಿದ್ರೆ ಅವ್ರು ಅಂದರೆ S one eight zero zero plus ಅಂತ. ಈ ಬಾಡಿಯಲ್ಲಿ ಸ್ಪೆಷಲ್ ಅದು. ಇದಕ್ಕೆ ಫೆಸಿಲಿಟಿಗೆ ಹೆಚ್ಚಿಗೆ ಅಂತ ಹೇಳಿದ್ರೆ ಇದು ಹೆಡ್ಲೈಟ್ಗಳೆಲ್ಲ, ಇದು ಎಲ್ ಇ ಡಿ ಹೆಡ್ಲೈಟ್ಗಳು ಅಂದರೆ ತುಂಬ ಬ್ರೈಟ್ನೆಸ್ ಚೆನ್ನಾಗಿದೆ. ಸ್ಕ್ರೀನ್ ಆಗಿರಲಿ, ಸ್ಕ್ರೀನು ಹಾಗೆ ಇದು ಇದರಲ್ಲಿ ಫಸ್ಟ್ ಕ್ವಾಲಿಟಿ ಸ್ಕ್ರೀನ್ ಇದು. ಈಗ ಬೆಡ್ ಕವರು ಹಾಗೆ ಪ್ರತಿ ಟ್ರಿಪ್ಪಲ್ಲಿ ಚೇಂಜ್ ಆಗುತ್ತೆ, ಟ್ರಿಪ್ ಟ್ರಿಪ್ಪಲ್ಲಿ ಚೇಂಜ್ ಮಾಡ್ತೀವಿ. ಸರ್, ನಮ್ಮದು ಸುಗಮ ಸಂಸ್ಥೆ ಸ್ಟಾರ್ಟ್ ಆಗಿ ಒಂದು ಸಾಧಾರಣ ಒಂದು ಮೂವತ್ತೈದು ವರ್ಷ ಆಗ್ತಾ ಬಂತು. ಅದರಲ್ಲಿ ಮೂವತ್ತೈದು ವರ್ಷದಲ್ಲಿ ಶೃಂಗೇರಿಗೆ ಸ್ಟಾರ್ಟಿಂಗ್ ಒಂದು ಬಸ್ ಬಿಟ್ಟಿದ್ರು ಸುಗಮ ಟೂರಿಸ್ಟ್ ಇದರಿಂದ ಒಂದು ಬಸ್ ಬಿಟ್ಟಿದ್ರು. ಈಗ ಒಂದರಿಂದ ಎರಡಾಯಿತು, ಎರಡರಿಂದ ಮೂರಾಯಿತು, ಈಗ ಮೂರರಿಂದ ನಾಲ್ಕು. ನಾಲ್ಕು ಅಂತ ಹೇಳಿದ್ರೆ ಇದರಲ್ಲಿ ಸ್ವಲ್ಪ ಫೆಸಿಲಿಟಿ ನಾಲ್ಕನೇದರಲ್ಲಿ ಹಿಂದೆ ಏನುಂಟಂತ ಹೇಳಿದ್ರೆ ಸ್ವಲ್ಪ ಇದರಲ್ಲಿ ತುಂಬ ಅದಕ್ಕೂ ಇದಕ್ಕೂ ಸ್ವಲ್ಪ ಏನೋ ಪ್ಯಾಸೆಂಜರಿಗೆ ಸ್ವಲ್ಪ ವ್ಯವಸ್ಥೆ ವ್ಯವಸ್ಥೆ ಚೆನ್ನಾಗಿದೆ. ಜೊತೆಗೆ ಇದು ಬಾಡಿ ಬೇರೆ ನ್ಯೂ ಮಾಡಲ್ ಬಾಡಿ. ಅಂದರೆ ಇದು ಹಿಂದೆ ಸಟ್ಲೇಜ್ ಅಂತ ಇತ್ತು ನಮ್ಮ ಸುಗಮದಲ್ಲಿ. ಈಗ ಒಂದು ಹದಿನೈದು ವರ್ಷದ ಈಚೆಗೆ ಸಟ್ಲೇಜ್ ಅನ್ನುವಂಥದ್ದು ಬಿಟ್ಟಿದ್ರು. ಬಿಟ್ಟಿದ್ರು ಅಂದರೆ ತುಂಬ ಅಲ್ಲಿಂದ ಹೋಗಿ ಬರೋದಕ್ಕೆ ದೂರ ಆಗುತ್ತೆ ಅನ್ನೋ ಉದ್ದೇಶಕ್ಕಾಗಿ ಬಿಟ್ಟಿದ್ದು, ಮತ್ತು ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ ಅಂತ ಉದ್ದೇಶದಿಂದ ಅದನ್ನು ಬಿಡ್ತಾ ಬಂದಿದ್ದರು. ಈಗ ನಮ್ಮ ಒಂದು ಸಂಸ್ಥೆಗೆ ಇಲ್ಲೆಲ್ಲ ನೋಡಿದ್ರು, ದಾಮೋದರ್ ಅಂತ ನೋಡಿದ್ರು, ಪ್ರಕಾಶ್ ಅಂತ ನೋಡಿದ್ರು, ಜೊತೆಗೆ ವೀರ ಅಂತ ನೋಡಿದರು. ಯಾವುದು ಸಹ ಇವರಿಗೀಗ ಅದು ಅಡ್ಜಸ್ಟ್ ಆಗದೇ ಇರೋದ್ರಿಂದ ಈಗ ಅದೇ ನಾವು ಫೆಸಿಲಿಟಿ ನಮ್ಗೆ ಬೇಕು ಅನ್ನೋ ಇವು ಅವರು ಹಾಗೆ ಸಟ್ಲೇಜ್ ಅಂತೇಳಿ ಬಾಡಿ ಮಾಡಿದ್ರಲ್ಲಿ ಈಗ ಸ್ವಲ್ಪ ಅವರು ಸ್ವಲ್ಪ ಅದರಲ್ಲಿ ಹಿಂದಿಗಿಂತ ಈಗ ನ್ಯೂ ಆಗಿ ಮಾಡಿದ್ದಾರೆ. ಅದಕ್ಕಾಗಿ ಇವರು ನಮ್ಮ ಸಂಸ್ಥೆಯವರು ಏನು ಮಾಡಿದ್ದಾರೆ, ಈಗ ನ್ಯೂ ಬಾಡಿ ಬೇಕು, ಈಗ ಜನ್ರೇಷನ್ನಿಗೆ ತುಂಬ ಇಷ್ಟಪಡೋದಕ್ಕೆ ಯಾವುದಿದೆ ಅಂತ ಅದು ಉದ್ದೇಶ ಬೇಕು ಅನ್ನೋದಕ್ಕಾಗಿ ಈಗ ಪುನಃ ಸಟ್ಲೇಜಿಗೆ ಪಂಜಾಬಲ್ಲಿರೋದು ಇದು. ಸಟ್ಲೇಜ್ ಅಂತ ಹೇಳಿದ್ರೆ ಪಂಜಾಬ್ ಸ್ಟೇಟಲ್ಲಿರೋದು, ಅಲ್ಲಿ ಜಲಂಧರ್ ಅಂತ, ಅಲ್ಲಿ ಅದೊಂದು ಫೇಮಸ್ ಬಾಡಿ, ಇಡೀ ನಮ್ಮ ಇಂಡಿಯಾಕ್ಕೆ one number, out of country ಸಹ ಅವ್ರದ್ದೇ ಹೆಸರು ತುಂಬ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಆಗಿ ಹೋಗುತ್ತೆ. ಆ ರೀತಿ ಈಗ ನಾವು ನಮ್ಮ ಸಂಸ್ಥೆಯಿಂದ ಒಂದು ಗಾಡಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ಈಚೆ ಈಚೆ ಒಂದು ಹದಿನೈದು ವರ್ಷ ಈಚೆಗೆ ಇವರು ನ್ಯೂ ಬಾಡಿ ಏನು ಅಂತ ನೋಡಬೇಕು ಅನ್ನೋ ಉದ್ದೇಶಕ್ಕಾಗಿ ಅದನ್ನೊಂದು ಬಾಡಿ ಮಾಡ್ಕೊಂಡು ಬಂದಿದ್ದಾರೆ. ಅಂದರೆ ಬಾಡಿ ಅಂತ ಇದ್ರದ್ದೊಂದು ಸ್ಟಿಕ್ಕರ್ ಕೊಡ್ತಾರೆ ಅವರು. ಸ್ಟಿಕ್ಕರ್ ಅಂತ ಹೇಳಿದ್ರೆ ಅವ್ರು ಅಂದರೆ S one eight zero zero plus ಅಂತ. ಈ ಬಾಡಿಯಲ್ಲಿ ಸ್ಪೆಷಲ್ ಅದು. ಸ್ಪೆಷಲ್ ಅಂತ ಹೇಳಿದ್ರೆ ಅದ್ರಲ್ಲಿ ಈಗ ನ್ಯೂ ಬಾಡಿ, ಅದರಲ್ಲಿ ಇನ್ನು ಬೇರೆ ಅದು ಸ್ವಲ್ಪ ನಾವು ಮುಂದಕ್ಕೆ ಎಲ್ಲ ಅದು ತೋರಿಸ್ತೀವಿ. ಈಗ ಇದರಲ್ಲಿ ಜನ್ರೇಷನ್ ಇದಕ್ಕೆ ಸ್ವಲ್ಪ ನ್ಯೂ ಬಾಡಿ ಅದನ್ನು ಆ ರೀತಿ ನಮ್ಮಲ್ಲಿ ಸಂಸ್ಥೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ.
ಹೀಗೆ ಇದು ಶೇಪು. ನಮಗೆ ಶೇಪು ಅಂತ ಹೇಳಿದ್ರೆ ನಮ್ಮ ಸ್ವಲ್ಪ ನಮ್ಮ ವೀರಬಾಡಿ, ಪ್ರಕಾಶ್ ಬಾಡಿ, ನಾಮೋದರ ಬಾಡಿ ಅಂತ ಹೇಳೋ ಉದ್ದೇಶದಿಂದ ಅದು ಸ್ವಲ್ಪ ಅಗಲ ಬರುತ್ತೆ. ಸ್ವಲ್ಪ ನಮ್ಮ ಸಿಟಿಗಳಲ್ಲಿ ಅಥವಾ ಜನ ಜನ ಜಂಗಣೆ ಇದ್ದಲ್ಲಿ ಅದು ಸ್ವಲ್ಪ ನಮಗೆ ಓಡಿಸ್ಕೊಳ್ಳೋದಕ್ಕೆ ಬರೋದಕ್ಕೆ ಸ್ವಲ್ಪ ಅಗಲ ಜ ಜಾಸ್ತಿ ಇರೋದ್ರಿಂದ ಇದು ಸ್ವಲ್ಪ ಸಣ್ಣಕ್ಕೆ ಬರುತ್ತೆ. ಅದನ್ನು ಅದಕ್ಕೆ ಸ್ವಲ್ಪ ಸಣ್ಣಕ್ಕೆ ಬರುತ್ತೆ, ಜೊತೆಗೆ ಒಳಗಡೆ ಪೇಶೆಲ್ಲ ಜಾಸ್ತಿ ಬರುತ್ತೆ. ಅದನ್ನು ಶೇಪ್ ಸಣ್ಣ ಇರಬೇಕು, ಬಾಡಿ ಸೆಕ್ಷನ್ಗೆ ಸ್ವಲ್ಪ ಔಟ್ ಇದರಲ್ಲಿ ಕಡಿಮೆ ಇರಬೇಕು ಉದ್ದೇಶಕ್ಕಾಗಿ ಈ ರೀತಿ ಮಾಡಿಸ್ಕೊಂಡಿದ್ದಾರೆ. ಇದು ಸೇಪು. ಸೇಪಲ್ಲಿ ಅಂತ ಹೇಳಿದ್ರೆ ಇದು ಡೂಮ್ ಗ್ಲಾಸು ಅಂತ. ಡೂಮ್ ಗ್ಲಾಸು ಅಂತ ಹೇಳಿದ್ರೆ ಅದು ಒಂದ್ ಸ್ವಲ್ಪ ನಮ್ಮ ಒಳಗಡೆ ಡ್ರೈವಿಂಗ್ ಮಾಡುವಾಗ ಅಥವಾ ಇನ್ನೊಂದು ಮತ್ತೊಂದು ಕೆಲ ಪ್ರತಿಯೊಂದಕ್ಕೂ ಒಳ್ಳೇದಾಗತ್ತೆ ಅದು. ಜೊತೆಗೆ ನಾವು ಮಿರರ್, ಇದು ಸ್ಪೆಷಲ್ ಮಿರರ್, ಮಾಮೂಲಿ ಮಿರರ್ ಬಂದಂಗಲ್ಲ. ಇದರದ್ದು ಒಂದು ಫೆಸಿಲಿಟಿ ಅಂತ ಹೇಳಿದ್ರೆ ನಮ್ಮ ಬಸ್ಸಿಗಿಂತನೂ ಒಂದು ಅಡಿ ಮುಂದಕ್ಕಿರುತ್ತೆ, ಮತ್ತು ಮೇಲಿಂದ ಕೆಳಗರಿಗೂ ಕವರ್ ಆಗುತ್ತೆ. ಮೇಲ್ಗಡೆ ಇಲ್ಲಿ ಫ್ರಂಟಲ್ಲಿ ಯಾರು ನಿಂತ್ಕೊಂಡಿದ್ರು ಸಹ ಆ ಮಿರರಲ್ಲಿ ಕಾಣುವ ಹಾಗೆ ಅದೊಂದು ವ್ಯವಸ್ಥಿತವಾಗಿ ಕೊಟ್ಟಿದ್ದಾರೆ. ಫೆಸಿಲಿಟಿ ಅಂತ ಹೇಳಿದ್ರೆ ಅದೇ, ಅದರಲ್ಲೆಲ್ಲ ಒಂದು ಸ್ವಲ್ಪ ಫೆಸಿಲಿಟಿ ಅಟ್ರಾಕ್ಷನ್ ಇದೆ. ಹಾಗೆಯೇ ಹೆಡ್ಲೈಟ್ಗಳೆಲ್ಲ ಹಾಗೆ. ಇವತ್ತಿನ ಹಿಂದೆ ಎಲ್ಲ ಹೇಗಿತ್ತಪ್ಪ ಅಂತ ಕೇಳಿದ್ರೆ ನಾವು ಚಿಮಣಿ ಬೆಳಕು ಹಿಡ್ಕೊಂಡು ಹೋಗೋದಕ್ಕೂ ಈ ಕರೆಂಟ್ ಬೆಳಕು ನೋಡೋದಕ್ಕೂ ಭಾರಿ ವ್ಯತ್ಯಾಸ ಇದೆ. ಆ ರೀತಿ ಹಿಂದೆ ಇದರಲ್ಲಿ ಇದು ಚಿಮಣಿ ಬೆಳಕು ಅಂತ ಹೇಳ್ದಂಗೆ ಆ ರೀತಿ ಇತ್ತು. ಈಗ ಜನ್ರೇಷನಲ್ಲಿ ಈಗೇನಾಗಿದೆ, ಎಲ್ಲಿ ಯಾವ್ದ್ರಲ್ಲಿ ನೋಡಿದ್ರು ಎಲ್ ಇ ಡಿ ಬಲ್ಬ್ಗಳು, ಎಲ್ ಇ ಡಿ ಲೈಟ್ಗಳು ಇದೆ ನೋಡಿದ್ರೆ ಈಗ ಜನಗಳು ಹಾಗೆ ಎಲ್ಲ ಯಾವ್ದ್ಯಾವ್ದೋ ರೀತಿಲಿ ಎಲ್ಲೆಲ್ಲೋ ಕಾಣೋದಕ್ಕೆ ಇದು ಇದಕ್ಕೆ ಫೆಸಿಲಿಟಿಗೆ ಹೆಚ್ಚಿಗೆ ಅಂತ ಹೇಳಿದ್ರೆ ಇದು ಹೆಡ್ಲೈಟ್ಗಳೆಲ್ಲ ಇದು ಎಲ್ ಇ ಡಿ ಹೆಡ್ಲೈಟ್ಗಳು ಅಂದ್ರೆ ತುಂಬ ಬ್ರೈಟ್ನೆಸ್ ಚೆನ್ನಾಗಿದೆ. ಇದು ಬೇರೆ ಸ್ವಲ್ಪ ಹಾಗೆಲ್ಲ ಸಮಸ್ಯೆಗಳು ಬರೋದು ಸಹಜ, ಅದೇನು ಮಾಡೋಕ್ಕೆ ಬರೋದಿಲ್ಲ. ಅದು ಒಮ್ಮೆ ಇವತ್ತಿನ ಜನ್ರೇಷನ್ಗೆ ಅದು ಹಾಕಲೇಬೇಕಾಗಿದೆ. ಹಾಗಾಗಿ ಅದನ್ನು ಈಗ ಎಲ್ ಇ ಡಿ ಲೈಟ್ಗಳನ್ನು ಇದು ಮಾಡಿಲ್ಲ. ಹಾಗೆಯೇ ಇದು ನಮಗೆ ಪ್ಯಾಸೆಂಜರಿಗೆ ಫುಟ್ಬೋರ್ಡು. ಫುಟ್ಬೋರ್ಡ್ ಅಂತ ಹೇಳಿದ್ರೆ ಸ್ವಲ್ಪ ವಯಸ್ಸಾದವರಿಗೆ ಅಥವಾ ಮಕ್ಕಳು ಇಕ್ಕಳು ಇಟ್ಕೊಂಡು ಬರ್ತೋರಿಗೆ, ಲಗೇಜ್ ಇಟ್ಕೊಂಡು ಹೋಗೋರಿಗೆ ಹಿಂದೆ ಎಲ್ಲ ಎರಡರಿಂದ ಮೂರು ಫುಟ್ಬೋರ್ಡ್ ಅಂತ ಬರ್ತಿತ್ತು. ಇದರಲ್ಲಿ ಫೆಸಿಲಿಟಿ ಅಂತ ಹೇಳುವ ಉದ್ದೇಶ ಅಂದರೆ ಇಷ್ಟೇ. ಈಗ ಕೆಳಗಿಂದ ಐದಿದೆ ಇದಕ್ಕೆ ಫುಟ್ಬೋರ್ಡು, ಮತ್ತೆ ಹಿಡ್ಕೊಂಡು ಹೋಗೋದಕ್ಕೆ ಮೇಲೆ ಕೆಳಗೆ ಇಳಿಯೋದಕ್ಕೆಲ್ಲ ವ್ಯವಸ್ಥೆ ತುಂಬ ವ್ಯವಸ್ಥಿತ ಮಾಡಿದ್ದಾರೆ. ಹಾಗೆ ಇದು ನಮಗೆ ಡ್ರೈವರ್ ಕ್ಯಾಬಿನ್ನು, ಇದು ಡ್ರೈವಿಂಗ್ ಶೀಟು. ಡ್ರೈವಿಂಗ್ ಶೀಟು ಅಂತ ಹೇಳಿದ್ರೆ ಇದು ಎಲ್ಲ ಡ್ರೈವಿಂಗ್ ಶೀಟ್ ಇದ್ದಂಗೆಲ್ಲ ಇದು ನಮಗೆ ಆ್ಯಕ್ಷನ್ ಆಗುತ್ತೆ. ಜೊತೆಗೆ ಇದು ನಮ್ಮದು ಹೀಟ್ ಆಗೋದಿಲ್ಲ, ಮತ್ತು ಇದು ಕಂಫರ್ಟಬಲ್ ಸೀಟು ಡ್ರೈವರಿಗೆ. ಅದರಿಂದ ಇದೊಂದು ಡ್ರೈವರ್ ಸೀಟಲ್ಲಿ ಕಂಫರ್ಟಬಲ್. ಮತ್ತು ಪ್ರತಿಯೊಂದು ಇಲ್ಲಿ ಈಗ ವ್ಯವಸ್ಥೆ ಎಲ್ಲ ಮುಂಚಿನಿಂದ ಈಗ ತುಂಬ ಆಲ್ಟ್ರೇಷನ್ ಆಗಿ ಚೆನ್ನಾಗಿದೆ. ಹಿಂದೆ ಎಲ್ಲ ಹೇಗಿತ್ತು ಕೇಳಿದ್ರೆ ಸ್ವಲ್ಪ ಸೀಟ್ಗಳಲ್ಲೆಲ್ಲ ವ್ಯವಸ್ಥೆ ಎಲ್ಲ ಸ್ವಲ್ಪ ಏರುಪೇರಾಗಿತ್ತು. ಈಗ ಇದು ಬೆಡ್ ಕವರ್ ಆಗಿರಲಿ ಅಥವಾ ಬೆಡ್ ಆಗಿರಲಿ ಅಥವಾ ಏನೇ ಆಗಿರಲಿ ಅಥವಾ ಇನ್ನೊಂದು ಇದರಲ್ಲಿ ಫಸ್ಟ್ ಕ್ವಾಲಿಟಿ ಸ್ಕ್ರೀನ್ ಇದು ಅಂದರೆ ಫೈನು. ಇದು ಈ ಬೆಡ್ ಕವರು ಹಾಗೆ ಪ್ರತಿ ಟ್ರಿಪ್ಪಲ್ಲಿ ಚೇಂಜ್ ಆಗುತ್ತೆ, ಟ್ರಿಪ್ ಟ್ರಿಪ್ಪಲ್ಲಿ ಚೇಂಜ್ ಮಾಡ್ತೀವಿ. ಇದನ್ನು ಇವತ್ತಿನ ನಾಳೆ ಇಡೋದು, ನಾಳೆ ಇದನ್ನು ನಾಡ್ದು ಇಡೋದು ಆ ಪ್ರಶ್ನೆ ಇಲ್ಲ. ಇದನ್ನು ಟ್ರಿಪ್ ಟ್ರಿಪ್ಪಲ್ಲಿ ಚೇಂಜ್ ಮಾಡ್ತೀವಿ. ಮತ್ತು ಲೈಟಿಂಗ್ಸು, ಲೈಟಿಂಗ್ಸಲ್ಲಿ ಇದರಲ್ಲಿ ಯಾವುದೇ ನಂಬರ್ ಪ್ಲೇಟ್ ಆಗಿರಲಿ ಅಥವಾ ಈ ಶೀಟ್ ನಂಬರ್ ಆಗಿರಲಿ ಅಥವಾ ಇನ್ನೊಂದು ಮತ್ತೊಂದು ಯಾವುದು ಮಿಸ್ ಆಗದೆ ಇದ್ದಾಗೆ ಅದಕ್ಕೆ ವ್ಯವಸ್ಥಿತವಾದ ಲೈಟು, ಲೈಟ್ ಜೊತೆಗೆ ಸ್ಟಿಕ್ಕರ್ಗಳು ಯಾವ ಯಾರಿಗೂ ಪ್ಯಾಸೆಂಜರಿಗೆ ಗೊತ್ತಾಗದೆ ಅದು ಸಾಧಾರಣ ಚೂರು ನೋಡಿದ ತಕ್ಷಣ ಹಾಗೆ ವ್ಯವಸ್ಥೆ ಬರೀ ಸೀಟಲ್ಲಲ್ಲ ಲೈಟಲ್ಲಿ ಸಹ ವ್ಯವಸ್ಥೆ ಮಾಡಿದ್ದಾರೆ.
ಮತ್ತು ಹಾಗೆ ಈಗ ಲಗೇಜ್ ಇಟ್ಕೊಳ್ಳೋದಕ್ಕೆ ಸಣ್ಣ ಪುಟ್ಟ ಲಗೇಜ್ ಏನಾದರೂ ಇದ್ದರೆ ಇಟ್ಕೊಳ್ಳೋದಕ್ಕೆ ಸ್ಟ್ಯಾಂಡ್ ಚೆನ್ನಾಗಿದೆ. ಸ್ಟ್ಯಾಂಡ್ನ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ, ಗಟ್ಟಿಮುಟ್ಟಾಗಿದೆ. ಮತ್ತು ಚಪ್ಪಲಿ ಗಿಪ್ಪಲಿ ನೀರು ಮತ್ತು ಇದೆಲ್ಲ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ ಇದಕ್ಕೊಂದು ನೀರಿನ ಬಾಟ್ಲಿ ಇಟ್ಕೊಂಡು ಒಂದು ವ್ಯವಸ್ಥೆ ಇದೆ. ಹಾಫ್ ಲೀಟ್ರ್ ನೀರು ಬಾಟ್ಲಿ ಇಡೋದಕ್ಕೆ ಮಾಡಿದ್ದಾರೆ. ಹಾಫ್ ಲೀಟ್ರ್ ಇಟ್ಕೊಂಡ್ರೆ ಸದ್ಯಕ್ಕೆ ಈಗ ಒಂದು ಜರ್ನಿಗೆ ಸಾಕಾಗತ್ತೆ, ಆ ರೀತಿ ಮಾಡಿದ್ದಾರೆ. ಮತ್ತು ಪ್ರತಿ ನಾವು ಟ್ರಿಪ್ಪಲ್ಲಿ ಈಗ half litre half litre water ಕೊಡ್ತೀವಿ, ಕೊಡ್ತಾ ಇದ್ದಾರೆ. ಜೊತೆಗೆ ಬೆಡ್ಶೀಟು ಹಾಸಕ್ಕೂ ಅಲ್ಲದೇ ಹೊದ್ಕೊಳ್ಳೋಕೆ ಸಹ ಬೆಡ್ಶೀಟಿನ ವ್ಯವಸ್ಥೆ ಇದೆ ಇದರಲ್ಲಿ. ಇದು ಬೆಡ್ಡು ಅಂದರೆ ಆರ್ಡಿನರಿ ಬೆಡ್ ಅಲ್ಲ. ಈ ಬೆಡ್ ಅಂದರೆ ಎಲ್ಲ ಬಸ್ಸಲ್ಲೂ ಬೆಡ್ ಇದೆ, ಬೆಡ್ ಇಲ್ದಿದ್ದ ಬಸ್ಸಲ್ಲಿ ಯಾರು ಹೋಗಿ ಜರ್ನಿ ಮಾಡೋಕ್ಕಾಗಲ್ಲ. ಆದರೆ ಇದರಲ್ಲಿ ಒಂದು ಸ್ವಲ್ಪ ಫೆಸಿಲಿಟಿ ಅಂತ ಹೇಳಿದ್ರೆ ಕುರ್ಲನ್ ಬೆಡ್ಡು ಸ್ವಲ್ಪ ಸ್ಮೂತ್ ಆಗಿದೆ, ಹಾಲ್ಡ್ ಗಿಲ್ಡಿಲ್ಲ, ಅಂದರೆ ಚೆನ್ನಾಗಿದೆ ಜರ್ನಿ ಮಾಡೋದಕ್ಕೆ, ಹೀಟ್ ಆಗೋದಿಲ್ಲ. ಮತ್ತು ಮಲ್ಕೊಳ್ಳೋದಕ್ಕೂ ಕೂತ್ಕೊಳ್ಳೋದಕ್ಕೂ ಅಥವಾ ಕೂತ್ಕೊಳ್ಳೋದಕ್ಕೆ ಹಿಂದ್ಗಡೆ ಬೈ ಚಾನ್ಸ್ ಎಲ್ಲಾದರೆ ಸುಸ್ತಾಯಿತು ಮಲ್ ಮಲ್ಕೊಂಡು ಕೂತ್ಕೊಬೇಕು ಅಂತ ಹೇಳಿದ್ರೆ ಕೂತ್ಕೊಂಡು ಅದಕ್ಕೆ ಮಾಡ ಕೂತ್ಕೊಂಡು ವಾಲಿ ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಹಿಂದ್ಗಡೆ ಬೆಡ್ಡಿನ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಎಲ್ಲ ಬಸ್ಸಲ್ಲೂ ವ್ಯವಸ್ಥೆ ಇದೆ, ಇದ್ರ ಇದರಲ್ಲಿ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿದೆ. ಮತ್ತು ಚಾರ್ಜಿಂಗ್ ಪಾಯಿಂಟು, ಈಗ ಚಾರ್ಜಿಂಗ್ ಪಾಯಿಂಟ್ ಏನಂತ ಕೇಳಿದ್ರೆ ಹಿಂದೆ ಎಲ್ಲ ಹೇಗಿತ್ತು ಕೇಳಿದ್ರೆ ಫೆಸಿಲಿಟಿ ಅಂದರೆ ಅಷ್ಟೇ. ಹಿಂದೆ ಹೇಗಿತ್ತು ಕೇಳಿದ್ರೆ ಚಾರ್ಜರ್ ಮಂಡೆನೇ ಹಿಡ್ಕೊಬರ್ಬೇಕಿತ್ತು, ಅದಕ್ಕೆ ಯಾವ ಪಿನ್ ಆಗುತ್ತೆ, ತ್ರೀ ಪಿನ್ನ ಟೂ ಪಿನ್ನ ಯಾವ್ದಾರು ಅದೇ ಹಿಡ್ಕೋಗಿತ್ತು. ಈಗ ಆ ರೀತಿ ಏನಿಲ್ಲ, ಒಂದು ಕೇಬಲ್ ಹಿಡ್ಕೊಂಬಂದ್ರೆ ಆಯ್ತು. ಕೇಬಲ್ ಹಿಡ್ಕೊಂಬಂದ್ರೆ ಆ ಕೇಬಲ್ ಸಿಕ್ಸ್ಬಿಟ್ರೆ ಅದಕ್ಕೆ ಅದರಲ್ಲಿ ಚಾರ್ಜ್ ಆಗೋದಕ್ಕೆ ವ್ಯವಸ್ಥೆ ಆ ರೀತಿ ಫೆಸಿಲಿಟಿ ಅಂತ ಹೇಳಿದ್ರೆ ಆ ರೀತಿ ಇದೆ. ಮತ್ತು ಮೊಬೈಲ್ ಇಟ್ಕೊಳ್ಳೋದಕ್ಕೆ ಡಬ್ಬಲಲ್ಲಿ ಎರಡು ಮೊಬೈಲ್ ಇಟ್ಕೊಳ್ಳೋದಕ್ಕೆ ಸಿಂಗಲ್ ಸಿಂಗಲ್ಲಿಗೆ ಅವ್ರವರಿಗೆ ವ್ಯವಸ್ಥೆ ಬೇರೆ ಇದೆ. ಎರಡು ಕಾಣದ ಇದರಲ್ಲಿ ಅದರಲ್ಲೇ ಬೇರೆ ಇದರಲ್ಲೇ ಬೇರೆ, ಯಾರಿಗೂ ಅವ್ರಿಟ್ಟು ಇವ್ರಿಟ್ಟು ಅಂತ ಹೇಳೋದ್ರಲ್ಲಿ ಇದು ಮಾಡೋ ಒಂದಿಟ್ಟು ಎರಡು ಸೀಟಲ್ಲಿ ಇದಿಲ್ಲ, ಸಿಂಗಲಲ್ಲಿ ಸಿಂಗಲ್ ಆಗೇ ಇದೆ. ಎಕ್ಸಿಟ್ ಫ್ಯಾನು ಅಂತ ಒಳಗಡೆ ಹೀಟ್ ಆದಾಗ ಅಥವಾ ಏನಾದರೆ ಧೂಳಿನ ಅಂಶ ಇದೆ ಅಂತ ಹೇಳಿದ್ರೆ ಅದನ್ನು ಆ ಫ್ಯಾನ್ ಆನ್ ಮಾಡೇ ಇರ್ತೀವಿ ನಾವು. ಸಿಟಿ ಒಳಗಡೆ ಎಲ್ಲೂ ಆಫ್ ಮಾಡೋದಿಲ್ಲ, ಸಿಟಿ ಒಳಗೆ ಆನ್ ಇರುತ್ತೆ. ಅದು ಬೇಡ ಎಲ್ಲ ಪಿಕಪ್ ಆಯಿತು ಮಾತ್ರ ಅದೇನೋ ಸೌಂಡ್ ಬರುತ್ತೆ ಡಿಸ್ಟರ್ಬ್ ಆಗುತ್ತೆ ಅಂತ ಕಂಡಾಗ ಅದನ್ನು ಆಫ್ ಮಾಡ್ತೀವಿ. ಆಫ್ ಮಾಡಿದಾಗ ಅದು ಯಾವ ರಗಳೆ ಇರೋದಿಲ್ಲ, ಅದೇನು ಸೌಂಡ್ ಬರುತ್ತೆ ಅನ್ನೋ ವಿಷಯ ಇಲ್ಲ. ಅಂದ್ರೆ ನಾವು ಇಲ್ಲಿ ಹೀಟ್ ಇದ್ದಾಗ ಅದು ಎಕ್ಸಿಟ್ ಫ್ಯಾನಲ್ಲಿ ಆ ಹೀಟನ್ನು ಒಳಗಡೆ ತೆಗೆದು ಹೊರಗಡೆ ಹಾಕುತ್ತೆ ಅನ್ನೋದು ಮುಂದೆ ಹಿಂದೆ ಎರಡು ಫ್ಯಾನ್ಗಳ ವ್ಯವಸ್ಥೆ ಮಾಡಿದೆ. ಮತ್ತು ಹಾಗೆ ಹಿಂದ್ಗಡೆ ಎಕ್ಸಿಟ್ ಡೋರು, ಇದು ಎಮರ್ಜೆನ್ಸಿ ಡೋರು ಅಂತ. ಎಮರ್ಜೆನ್ಸಿ ಡೋರು ಹಿಂದೆ ಎಲ್ಲ ಎಮರ್ಜೆನ್ಸಿ ಡೋರ್ ಇಲ್ದಿದ್ದ ಗಾಡಿಗಳು ಯಾವುದಿಲ್ಲ. ಅದು ಹೇಗಿತ್ತು ಕೇಳಿದ್ರೆ ಅದು ಸೈಡಲ್ಲಿತ್ತು ಎಮರ್ಜೆನ್ಸಿ ಡೋರು. ಸೈಡಲ್ಲಿ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಅದು ಬೇಡ ಅನ್ನೋದು. ಈಗ ನ್ಯೂ ಮಾಡಲು ಅಂತ ನ್ಯೂ ಮಾಡಲ್ ಅಂತ ಹೇಳಿದ್ರೆ ಬ್ಯಾಕಲ್ಲಿ ಅದನ್ನು ಬ್ಯಾಕಲ್ಲಿ ಕೊಟ್ಟಿದ್ದಾರೆ. ಎಮರ್ಜೆನ್ಸಿ ಡೋರ್ ಅನ್ನುವಂಥದ್ದು ಬ್ಯಾಕಲ್ಲಿದೆ. ಬ್ಯಾಕಲ್ಲಿ ಅದಕ್ಕೆ ವ್ಯವಸ್ಥಿತವಾಗಿ ಏನು ಬೇಕೋ ಅದಕ್ಕೆ ಹಿಂದ್ಗಡೆಯಿಂದ ವ್ಯವಸ್ಥೆ ಇದೆ. ಕೆಳಗೆ ಏನಾದ್ರು ಇದು ಪ್ರಾಬ್ ಅಂತ ಏನೋ ಸಮಸ್ಯೆ ಘಟನೆ ಘಟನೆ ನಡೆದಾಗ ಹಾಗೇನು ಎಲ್ಲೂ ಓಪನ್ ಮಾಡಿ ಫ್ರಂಟು ಬ್ಲಾಕ್ ಆಯಿತು ಅದಂತ ಹೇಳಿದ್ರೆ ಹಿಂದ್ಗಡೆ ಎಮರ್ಜೆನ್ಸಿ ಡೋರು ಅಂದರೆ ಹಿಂದ್ಗಡೆ ಇಳು ಇಳಿಯೋ ಇಳೋದಕ್ಕೆ ವ್ಯವಸ್ಥೆ ಆ ರೀತಿ ಇದೆ.
ಇದು ಫೇರ್ ಬಂದುಬಿಟ್ಟು ಶೃಂಗೇರಿಯಿಂದ ಫಸ್ಟ್ ಸ್ಟಾರ್ಟ್ ಹೊರಡೋದು ಎಂಟು ನಲವತ್ತೈದಕ್ಕೆ ಹೊರಡುತ್ತೆ ಶೃಂಗೇರಿಯಿಂದ. ಶೃಂಗೇರಿಯಿಂದ ಎಂಟು ನಲವತ್ತೈದಕ್ಕೆ ಹೊರಟು ಇದರ ಮಾರ್ಗ ಬಂದುಬಿಟ್ಟು ಶೃಂಗೇರಿ, ಹರಿಹರಪುರ, ಕೊಪ್ಪ, ಜೈಪುರ, ಬಾಳೆಹೊನ್ನೂರು, ಚಿಕ್ಕಮಗಳೂರು, ಹಾಸನ, ಬೆಂಗಳೂರು ಈ ರೂಟ್ ಈ ಮಾರ್ಗದಲ್ಲಿ ಚಲಿಸುತ್ತೆ. ಇದರ ಫೇರ್ ಬಂದುಬಿಟ್ಟು ಸಿಂಗಲ್ ಸ್ಲೀಪರ್ ಲೋಯರ್ ಲೋಯರಿಗೆ ಬಂದುಬಿಟ್ಟು ಎಂಟುನೂರ ಐವತ್ತು ರೂಪಾಯಿ ಫೇರ್ ಇರುತ್ತೆ. ಸಿಂಗಲ್ ಸ್ಲೀಪರ್ ಮೇ ಅಪ್ಪರ್ ಮೇಲ್ಗಡೆಗೆ ಎಂಟುನೂರು ರೂಪಾಯಿ ಫೇರ್ ಫೇರ್ ಇರುತ್ತೆ. ಲೋಯರ್ಸ್ ಡಬಲ್ ಸ್ಲೀಪರಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಅಪ್ಪರ್ ಡಬಲ್ ಸ್ಲೀಪರಲ್ಲಿ ಒಂದೊಂದು ಸೀಟಿಗೆ ಏಳ್ನೂರು ರೂಪಾಯಿ ಫೇರ್ ಇರುತ್ತೆ. ಹಾಗೆ ಇದು ನಮ್ಮ ವೆಬ್ ವೆಬ್ಸೈಟಲ್ಲಿ ಬೇಕಾ ಬುಕ್ಕಿಂಗ್ ಮಾಡ್ಕೊಳ್ಬೋದು, ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಬೋದು. ರೆಡ್ ಬಸ್ಸಲ್ಲೂ ಇದೆ.
ಓಕೆ, ಆಫ್ಲೈನ್ ಬುಕ್ಕಿಂಗ್ ಮಾಡೋದಾದರೆ ಯಾವ ಥರ?
ಹಾಗೆ ಆಫ್ಲೈನ್ ಬುಕ್ಕಿಂಗ್ ಮಾಡೋದಾದರೆ ನಮ್ಮ ಶೃಂಗೇರಿ ಬ್ರಾಂಚ್ ಇದೆ, ಕೊಪ್ಪದಲ್ಲಿದೆ, ಹರಿಹರಪುರದಲ್ಲಿದೆ, ಎಲ್ಲ ಏಜೆಂಟ್ಗಳಿದ್ದಾರೆ.
Jaipur, Balehonnur
ಅಲ್ಲಿ ಬುಕ್ ಮಾಡಿ Jaipur, Balehonnur, Chikkamagaluru ಎಲ್ಲ ಇದ್ದಾರೆ, ಬುಕ್ ಮಾಡ್ಕೊಳ್ಬೋದು. ಮತ್ತು ಇದರದ್ದು ಬುಕ್ಕಿಂಗ್ ವೆಬ್ಸೈಟ್ ಬಂದುಬಿಟ್ಟು ಡಬ್ಲ್ಯೂ ಡಬ್ಲ್ಯೂ ಬರೀ ಸುಗಮ ಸುಗಮ ಬಸ್ ಡಾಟ್ ಕಾಮ್ ಅಂತೇಳಿ ಅಲ್ಲಿ ಬೇಕಾದ್ರೆ ಹೋಗಿ ಆನ್ಲೈನಲ್ಲಿ ಚೆಕ್ ಮಾಡಿ ಬುಕ್ ಮಾಡ್ಕೊಳ್ಬೋದು. ರೆಡ್ ಬಸ್ ಆ್ಯಪ್ ಆ್ಯಪಲ್ಲೂ ಬೇಕಾದ್ರೆ ಬುಕ್ ಮಾಡ್ಕೊಳ್ಬೋದು.
ಈಗ ಒಟ್ಟು
ಹಾಗೆ ಮತ್ತು ಬಂದುಬಿಟ್ಟು ಇದು ಚಿಕ್ಕಮಗಳೂರಿಗೂ ನಮ್ಮದು ಶೃಂಗೇರಿ online booking ವ್ಯವಸ್ಥೆಯೂ ಇದೆ.
online booking ಬುಕ್ಕಿಂಗಲ್ಲಿ
ಬೆಂಗಳೂರಿಂದ ಇದು ಫಸ್ಟ್ ಸ್ಟಾರ್ಟಿಂಗ್ ಬಿಟ್ಟು ಗೊಟ್ ಗೊಟ್ಟಿಗೆರೆಯಿಂದ ಹೊರಡು ಹೊರಡುತ್ತೆ. ಅಲ್ಲಿ ಬೆಂಗಳೂರಿಂದ ಹೊರಡುವಾಗ ಗೊಟ್ಟಿಗೆರೆ, ಅಲ್ಲಿಂದ ಕೋಣನಕುಂಟೆ ಕ್ರಾಸು, ಪದ್ಮನಾಭನಗರ, ಉತ್ತರಹಳ್ಳಿ, ಪದ್ಮನಾಭನಗರ, ವಿದ್ಯಾಪೀಠ, ಕತ್ರಿಗುಪ್ಪೆ, ಕತ್ರಿಗುಪ್ಪೆಯಿಂದ ಬಂದು ವಿದ್ಯಾಪೀಠ ಬಂದು ಅಲ್ಲಿಂದ ಶ್ ಶಂಕರಮಠ ಶಂಕರಮಠ ಬರುತ್ತೆ. ನಮ್ಮ ರಾಮಕೃಷ್ಣ ಆಶ್ರಮ ಶಂಕರಮಠ ಬಂದು ಶೃಂಗೇರಿ ಶಂಕರಮಠ ಬಂದು ಅಲ್ಲಿಂದ ರೇಸ್ ಕೋರ್ಸಿಂದ ಬಂದು ರೇಸ್ ಕೋರ್ಸಿಂದ ರಾಜಾಜಿನಗರ ಮೆಟ್ರೋ ಸ್ಟೇಷನ್, ಹಾಗೆ ಜಾಲಹಳ್ಳಿ ಕ್ರಾಸು, ಯಶವಂತಪುರ, ಜಾಲಹಳ್ಳಿ ಕ್ರಾಸ್ ಬಂದು ಗೊರಗುಂಟೆಪಾಳ್ಯ ಹೀಗೆಲ್ಲ ಬಂದುಬಿಟ್ಟು ಶೃಂಗೇರಿ, ವಯ ಹಾಸನ, ಶೃಂಗೇರಿ, ಕೊಪ್ಪ, ಶೃಂಗೇರಿ ಬರ್ತಾರೆ.
ಯಶವಂತಪುರ, ಗೊರಗುಂಟೆಪಾಳ್ಯ, ನೆಲಮಂಗಲ ಲಾಸ್ಟ್.
ಬೆಸ್ಟ್ ಏನಿದೆ ಅಂತ ಹೇಳಿದ್ರೆ ನಮ್ಮದು ಸರ್ವಿಸ್. ನಮ್ಮ ಡ್ರೈವರ್ಗಳು ಡ್ರೈವರ್ಗಳೆಲ್ಲರೂ ಅಷ್ಟೇ, ಎಲ್ಲ ಸೀನಿಯರ್ಸ್ ಡ್ರೈವರ್ಗಳೇ ಮತ್ತು ಎಲ್ಲ ಲೋಕಲ್ ಡ್ರೈವರ್ಗಳೇ. ತುಂಬ ಹದಿನೈದು ಇಪ್ಪತ್ತು ವರ್ಷದಿಂದ ಎಲ್ಲ ಸರ್ವಿಸ್ ಮಾಡಿದಂಥ ಡ್ರೈವರ್ಗಳನ್ನೇ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ನಮ್ಮ ಕಂಪ್ನಿಯಿಂದನೂ ಹಾಗೆ ಇಟ್ಟಿದ್ದಾರೆ ಎಲ್ಲರಿಗೂ ಅಷ್ಟೇ. ಹಾಗೆ ಡ್ರೈವರ್ಗಳಷ್ಟೇ, ನಮ್ಮ ಕಂಡಕ್ಟರ್ಗಳಷ್ಟೇ, ಎಲ್ಲ ಅಷ್ಟೇ ಒಳ್ಳೆ ರೀತಿ ಸರ್ವಿಸ್ ಕೊಡ್ತಾಯಿದ್ದಾರೆ. ಹಾಗಾಗಿ ಮಲೆನಾಡಿಗೆ ನಮ್ಮ ಸುಗಮ ಬಸ್ ಅಂದರೆ ಏನೋ ಒಂಥರ ಎಲ್ಲರಿಗೂ ಒಂದು ಭಾಳ ಒಂದು ಅಚ್ಚುಮೆಚ್ಚು. ಹಾಗೆ ಜನರಿಗೂ ಸಹ ಅದೇ ಥರ ಸರ್ವಿಸ್ ಕೊಡೋದ್ರಲ್ಲಿ ನಾವು ಇನ್ನು ಮುಂದೆ ಇದು ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದೀವಿ. ಇವಾಗಲೂ ಕೊಡ್ತಾಯಿದ್ದೀವಿ. ಅದು ಮುಂದಿನ ಇದರಲ್ಲೂ ಅಷ್ಟೇ ಅದೇ ರೀತಿ ನಾವು ಜನರಿಗೆ ಸರ್ವಿಸ್ ಕೊಡಬೇಕನ್ನೋ ಉದ್ದೇಶದಿಂದ ನಾವು ಈ ಬಸ್ಸನ್ನು ಹೊಸದಾಗಿ ಮಾಡಿದ್ದೀವಿ. ಹೊಸದಾಗಿ ಮಾಡಿದ್ದೀವಿ. ಇದು ಸಟ್ಲೇಜ್ ಬಾಡಿ ಅಂದ್ಬಿಟ್ಟು ಈ ಬಸ್ಸಿನ ಒಂದು ವಿಶೇಷತೆ. ಹೊಸ ಬಸ್ ಮಾಡಿದ್ದೀವಿ, ಎರಡು ದಿವಸ ಆಯಿತು. ತುಂಬ ಚೆನ್ನಾಗಿದೆ. ಅದರೆಲ್ಲ ಪ್ರಯಾಣಿಕರು ಸಹಕರಿಸಬೇಕು, ಹೆಚ್ಚಿನ ರೀತಿಯನ್ನೆಲ್ಲ ಬಂದು ಸಹಕಾರ ನೀಡಬೇಕು ಅಂತ ಈ ಮುಖಾಂತರ ನಾವು ಈ ವಾಹಿನಿ ಮುಖಾಂತರ ಕೇಳ್ಕೊಳ್ತಿದ್ದೀವಿ.
ಕಳೆದ ಎರಡು ದಿನದಿಂದ ಜನರ ರೆಸ್ಪಾನ್ಸ್ ಹೆಂಗಿದೆ? ಬಂದವ್ರು ಏನು ಹೇಳ್ತಾರೆ ಬಸ್ ಬಗ್ಗೆ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೇಗೆ?
ಈಗ ನೀವೇ ನೋಡಿರ್ಬೋದು ಒಳಗಡೆ ಫೀಚರ್ಸೆಲ್ಲ ಯಾವ ಥರ ಇದೆ ಅಂತೇಳಿ ತುಂಬ ಜನಕ್ಕೆ ಗೊತ್ತಾಗ್ತಾ ಇದೆ. ಅದು ಅದು ನಿಮ್ಮ ಮತ್ತು ನಿಮ್ಮ ಮುಖಾಂತರ ಇವಾಗ ಈಗ ಜನರು ಇದ್ರದ್ದು ಪರಿಚಯ ಆಗಬೇಕು. ಈಗ ಈ ಸಟ್ಲೇಜ್ ಬಾಡಿ ಈಗ ಎಲ್ಲೂ ಇಲ್ಲ. ಈಗ ಸದ್ಯಕ್ಕೆ ನಮ್ಮ ಸುಗಮ ಇದರಲ್ಲಿ ಈ ಥರ ಸ್ಪೆಷಲ್ ಬಾಡಿ ಯಾವುದೂ ಇಲ್ಲ. ಅದಕ್ಕೋಸ್ಕರ ಇದು ಬಾಡಿ ಇದು ಮಾಡಿಸಿದ್ದಾರೆ, ಇದೊಂದು ಹೊಸದಾಗಿ ಸ್ಪೆಷಲ್ ಆಗಿರಲಿ ಅಂತ ಹೇಳ್ಬಿಟ್ಟು. ಇದ್ರ ಬಾಡಿ ಇದು ಒಳಗಡೆ ಫೀಚರ್ಸ್ ಎಲ್ಲ ನೀವೇ ನೋಡಿದರೆ ತುಂಬ ಜನಕ್ಕೆ ತಿಳಿಸಿ ತುಂಬ ಅನುಕೂಲ ಆಗುತ್ತೆ. ಎಲ್ರಿಗೂ ಸಹ ಅನುಕೂಲ ಆಗುವ ಉದ್ದೇಶದಿಂದ ಈ ಥರ ಬಸ್ ಮಾಡಿದ್ದಾರೆ.
ಸರ್, ನಾವು ಈ ಸಗಮ ಸುಗಮ ಸಂಸ್ಥೆಯಲ್ಲಿ ಸಾಧಾರಣ ಒಂದು ಇಪ್ಪತ್ತೈದು ವರ್ಷದಿಂದ ಸರ್ವಿಸ್ ಮಾಡ್ತಾಯಿದ್ದೀವಿ. ಅಂದರೆ ಹಿಂದೆ ಹಿಂದಿನ ಇದರಲ್ಲೆಲ್ಲ ಓಲ್ಡು ಓಲ್ಡು ಅಂತ ಹೇಳಿದ್ರೆ ಒಂದು ಗೇರಿಗೆ ಹಾಕಬೇಕು, ಗೇರು ಅದು ಡಬಲ್ ಕ್ಲಚ್ಚು ಅಂತ ಹೇಳ್ತಾರೆ, ತೆಗಿಯೋಕ್ಕೊಂದು ಹಾಕೋಕ್ಕೊಂದು. ಈಗ ಆ ರೀತಿ ಇಲ್ಲ. ಮತ್ತು ಜೊತೆ ಏನಂತಪ್ಪ ಅಂತ ಕೇಳಿದ್ರೆ ಇದರಲ್ಲಿ ಹಿಂದೆ ಸಿಂಗಲ್ಲು ಪ ಸಿಲಿಂಡ್ರು, ಸಿಂಗಲ್ ಸಿಲಿಂಡ್ರು ಅಂತ ಹೇಳಿದ್ರೆ ಫ್ರಂಟ್ ಎಲ್ಲಾದರೆ ಇಡೀ ಒಂದು ಪೈಪ್ ಎಲ್ಲಾದ್ರು ಹೊಟ್ಟೆ ಆಯಿತು ಅಂದರೆ ಅವಾಗ ಇಡೀ ಗಾಡೀಲಿ ಬ್ರೇಕ್ ಫೇಲ್ ಆಗ್ತಿತ್ತು. ಈಗ ಏನಾಗಿದೆ ಕೇಳಿದ್ರೆ ಡಬಲ್ ಸಿಲಿಂಡ್ರು, ಡಬಲ್ ಸಿಲಿಂಡ್ರು ಅಂದರೆ ಫ್ರಂಟಿಗೆ ಬೇರೆ ಬ್ಯಾಕಿಗೆ ಬೇರೆ. ಆ ವ್ಯವಸ್ಥೆ ಇವಾಗ ಅಂದರೆ ಈಗ ಜನ್ರೇಷನ್ನಿಗೂ ಹಾಗಾಗಿದೆ. ಜೊತೆಗೆ ಇವತ್ತಿನ ಇದರಲ್ಲಿ ಮುಂದುವರೆದಿದ್ದಕ್ಕೆ ಇದಕ್ಕೆ ವ್ಯವಸ್ಥಿತವಾಗಿ ಆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಈಗ ಬೈ ಚಾನ್ಸ್ ಎಲ್ಲಾದರೆ ಬ್ರೇಕ್ ಫೇಲ್ ಆಯಿತು ಅಥವಾ ಏನೋ ಆಯಿತು ಅಂತ ಹೇಳಿದ್ರು ಸಹ ಫ್ರಂಟ್ ಅಲ್ಲದಿದ್ದರೆ ಬ್ಯಾಕ್ ಇರುತ್ತೆ, ಬ್ಯಾಕ್ ಇಲ್ಲ ಅಂದರೆ ಫ್ರಂಟ್ ಇರುತ್ತೆ. ಆ ರೀತಿ ವ್ಯವಸ್ಥೆ ಇದರಲ್ಲಿ ಚೆನ್ನಾಗಿದೆ. ಇನ್ನಷ್ಟು ಅಲ್ಲ ಅಂದರೆ ಹ್ಯಾಂಡ್ ಬ್ರೇಕಿನ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಈಗ. ಅದು ಹಾಗೆ ಇರೋದ್ರಿಂದ ಇದೊಂದು ಇದೊಂದು ಬಸ್ಸಲ್ಲಿ ಆ ಆ ವ್ಯವಸ್ಥೆ ಎಲ್ಲ ಇದೊಂದೇ ಸ್ಪೆಷಲ್ ಅಂತ ಏನಿಲ್ಲ. ಅದು ಪ್ರತಿಯೊಂದು ಬಸ್ಸಲ್ಲೂ ಸಾಧಾರಣ ಇವಾಗ ನೀವು ಅಲ್ಲಿ ಒಂದು ಹತ್ತು ವರ್ಷ ಹದಿನೈದು ವರ್ಷ ಈಚೆಗೆಲ್ಲ ಆ ರೀತಿ ವ್ಯವಸ್ಥೆ ಎಲ್ಲ ಇದೆ. ಹಿಂದೆ ಓಲ್ಡ್ ಬ್ರೇಕಲ್ಲಿ ಎಲ್ಲ ಆಯಿಲ್ ಬ್ರೇಕ್ ಅಂದರೆ ಆಯಿಲ್ ಬ್ರೇಕ್ ಒಂದು ಆಯಿಲು ಇತ್ತು ವೇರು ಅಂತ. ಈಗ ಖಾಲಿ ಏರು, ಖಾಲಿ ಏರ್ ಬ್ರೇಕ್ ಮಾತ್ರ, ಆಯಿಲ್ ಇಲ್ಲ ಅದಕ್ಕೆ. ಆಯಿಲ್ ಇಲ್ಲ ಅನ್ನೋ ಉದ್ದೇಶ ಅಂತ ಹೇಳಿದ್ರೆ ಆ ರೀತಿ ಡಬಲ್ ಸಿಲಿಂಡ್ರ್ ಇರೋದ್ರಿಂದ ಈ ರೀತಿ ಈಗ ಫ್ರಂಟಿಗೆ ಬೇರೆ ಬ್ಯಾಕಿಗೆ ಬೇರೆ ವ್ಯವಸ್ಥೆ ಮಾಡಿದ್ದಾರೆ. ಅಂಥದ್ದೇನು ಅವಘಡ ಅನಾಹುತ ಏನಾದರೂ ಆಗುತ್ತೆ ಅನ್ನೋ ಮೂಮೆಂಟಲ್ಲೂ ಅವಾಯ್ಡ್ ಮಾಡುವಂಥ ಒಂದು ವ್ಯವಸ್ಥೆ ಈಗ ಚೆನ್ನಾಗಿದೆ. ಮತ್ತೊಂದು ಏನಪ್ಪ ಅಂದ್ರೆ ನಮಗೆ ಇಲ್ಲಿಂದ ಅವತ್ತಿನ ಇವತ್ತಿಗೂ ಇವತ್ತು ತುಂಬ ಜನ್ರೇಷನ್ನು ಇಂಪ್ರೂವ್ಮೆಂಟಲ್ಲಿ ಇದೆ, ಜೊತೆ ಜನಗಳು ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಇದು ನಮ್ಮ ರೂಟು, ಇದೊಂದು ರೂಟು ಭಾರಿ ಫೇಮಸ್ ರೂಟು ನಮ್ಮದು I route ಅಂತ ಹೇಳಿದ್ರೆ ಹಿಂದಿಂದ ಫಸ್ಟ್ ಗಾಡಿ ಇದೆ. ಆದ್ದರಿಂದ ಈ ಜನಗಳು ಹಾಗೆ ಐರು ಫಸ್ಟಿಗೆ ಕೇಳೋದು ಐ ಗಾಡೀಲಿ ಖಾಲಿ ಇದೆಯಾ ಅಂತ. ಐ ಗಾಡೀಲಿ ಖಾಲಿ ಇಲ್ಲ ಅಂತ ಹೇಳಿದಾಗ ನಮ್ದು ಇನ್ನೊಂದು ಇದಕ್ಕೆ ಹೋಗ್ತಾರೆ. ಎಲ್ಲ ನಾಲ್ಕು ನಾಲ್ಕು ಗಾಡಿಯೂ ನಮ್ಮದೇ, ನಮ್ಮ ಸಂಸ್ಥೆ ಇದೆ, ಸುಗಮ ಸಂಸ್ಥೆ ಇದೆ. ಹಾಗೆ ನಾವು ಹೇಳೋದು ಅಷ್ಟೇ, ಜನ ನಮಗೆ ಸಹಕರಿಸಬೇಕು ಮತ್ತು ಜೊತೆ ತು ಇನ್ನೂ ತುಂಬ ತುಂಬವಾಗಿ ನಾವು ಫೆಸಿಲಿಟಿ ಅದು ಕೊಡಬೇಕು ಅನ್ನುವಂಥ ಆಸೆನೂ ಇದೆ. ಜೊತೆಗೆ ಇನ್ನೂ ಹಾಗೆ ನಮ್ಮ ಸಂಸ್ಥೆನೂ ದೊಡ್ಡ ಆಗಬೇಕು, ಇನ್ನೂ ಈಗ ನಾಲ್ಕು ಹೋಗಿ ಐದು ಆಗಬೇಕು, ಐದಾದ ಆರು ಆಗಬೇಕು. ನಮ್ಮಂಥ ಕಾರ್ಮಿಕರಿಗೆ ಕೆಲಸ ಅಥವಾ ಇನ್ನೊಂದು ಮತ್ತೊಂದು ಈಗ ಆರು ಆದಾಗ ಹನ್ನೆರಡು ಜನಕ್ಕೆ ಕೆಲಸ ಆಗುತ್ತೆ, ಹನ್ನೆರಡು ಆದಾಗ ಇಪ್ಪತ್ನಾಲ್ಕು ಜನಕ್ಕೆ ಕೆಲಸ ಆಗುತ್ತೆ. ಆ ರೀತಿ ಮುಂದಾಗಲಿ, ಮುಂದೆ ಅದನ್ನು ಮುಂದೆ ಹೋಗಲಿ ಅನ್ನೋದು ನಾವು ಹಾರೈಸ್ತೀವಿ. ನಾವು ಅಂದರೆ ಮತ್ತು ನಮ್ಮಲ್ಲಿ ಈಗ ಎಂಟು ಮುಕ್ಕಾಲಿ ಬಿಡೋದಂತ ಸಿಂಗೇ ಎಂಟು ನಲ್ವತ್ತಕ್ಕೆ ಶೃಂಗೇರಿಯಿಂದ ಬಿಡ್ತಾರೆ. ಶೃಂಗೇರಿಯಿಂದ ಬಿಟ್ಟರೆ ನಾವು ಶೃಂಗೇರಿ ಹಾಗೆ ದಾರಿ ಮೇಲೆ ನಮ್ಮದು ಏನಂತ ಪಿಕಪ್ ಪಾಯಿಂಟ್ ಇದೆ. ಪಿಕಪ್ ಪಾಯಿಂಟ್ ಅಂತ ಹೇಳಿದ್ರೆ ನಾವು ಆನ್ಲೈನಲ್ಲಿ ಪಿಕಪ್ ಪಾಯಿಂಟ್ ಕೊಟ್ಟಿದ್ದಾರೆ, ಆನ್ಲೈನಲ್ಲಿ ಎಲ್ಲೆಲ್ಲಿ ಪಿಕಪ್ ಇದೆ ಅಂತ. ಅಲ್ಲಿ ಬುಕ್ಕಿಂಗ್ ಬುಕ್ಕಿಂಗ್ ಮಾಡಿದೆ ಎಲ್ಲಿ ಬೇಕಾದರೂ ಆ ಪಿಕಪ್ ಪಾಯಿಂಟಲ್ಲಿ ನಿಂತ್ಕೊಂಡ್ರೆ ನಾವು ಪಿಕಪ್ ಮಾಡ್ತೀವಿ. ಇಲ್ಲಿಂದ ನಮಗೀಗ ಫಸ್ಟ್ ಬಿಟ್ಟರೆ ಎಲ್ಲ ಕಡೆ ನಾವು ಈಗ ರೂಟ್ ಏನು ಹೇಳ್ತೀನಿ ನಾನು ಅಷ್ಟೇ, ಪಿಕಪ್ ಪಾಯಿಂಟಲ್ಲಿ ಅವ್ರು ಬುಕ್ ಮಾಡಿದಾಗ ಅಲ್ಲಿ ಎಲ್ಲಿ ಬೇಕಾದ್ರೂ ಅದು ಪಿಕ ಆನ್ಲೈನಲ್ಲಿದ್ದಾಗ ಬುಕ್ ಮಾಡ್ಕೊಂಡು ಪಿಕಪ್ ಮಾಡ್ತೀವಿ.
ಇಲ್ಲಿಂದ ಸೀದಾ ನಾವು ಈ ಹರಿಹರಪುರ, ಹರಿಹರಪುರದಿಂದ ಕೊಪ್ಪ, ಕೊಪ್ಪದಿಂದ ಜೈಪುರ, ಜೈಪುರ ಬಾಳೆಹೊನ್ನೂರು, ಬಾಳೆಹೊನ್ನೂರಿಂದ ಹಾಗೆ ಆಲ್ದೂರು, ಆಲ್ದೂರಿಂದ ಚಿಕ್ಕಮಗಳೂರು, ಚಿಕ್ಕಮಗಳೂರು ಲಾಸ್ಟ್ ಪಿಕಪ್ಪು. ಚಿಕ್ಕಮಗಳೂರಲ್ಲಿ ಹನ್ನೆರಡು ಗಂಟೆಗೆ ಲಾಸ್ಟ್ ಪಿಕಪ್ ಪಾಯಿಂಟಿಗೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ ಆನ್ಲೈನಲ್ಲಿ. ನಾವು ಸ್ವಲ್ಪ ಅಲ್ಲಿ ಪಿಕಪ್ ಮಾಡುವಾಗ ಹನ್ನೆರಡು ಕಾಲಾಗುತ್ತೆ. ಅಂದರೆ ನಾವು ಶೃಂಗೇರಿಯಿಂದ ಅಲ್ಲಿ ಹೋಗುವಾಗ ಒಂದು ಸ್ವಲ್ಪ ಕಾಲು ಗಂಟೆ ಲೇಟ್ ಆಗುತ್ತೆ. ಅದು ಹನ್ನೆರಡು ಗಂಟೆ ಟೈಮಿಂಗ್ಸ್ ಲಾಸ್ಟು. ಅದ್ರ ನಂತರ ಇದು ಬುಕ್ ಮಾಡಿದ್ರೆ ಅದು ಮಾರನೇ ದಿವಸಕ್ಕೆ ಆಗುತ್ತೆ ಉದ್ದೇಶಕ್ಕಾಗಿ ಸಂಸ್ಥೆಯವ್ರು ಏನು ಮಾಡಿದ್ದಾರೆ, ಅದನ್ನು ಹನ್ನೆರಡು ಗಂಟೆಗೆ ಪಿಕಪ್ ಅಂತ ಮಾಡಿದ್ದಾರೆ. ಹನ್ನೆರಡು ನಾವು ಪಿಕಪ್ ಮಾಡುವಾಗ ಹನ್ನೆರಡು ಕಾಲು, ಒಂದು ಕಾಲು ಗಂಟೆ ನಾವು ಅದರಲ್ಲಿ ಜನಗಳನ್ನು ನಾವು ರಿಕ್ವೆಸ್ಟ್ ಕೇಳಬೇಕು, ಕಾಲು ಗಂಟೆ ಲೇಟ್ ಆಗಿರುತ್ತೆ ಹೋಗೋತ್ತಿಗೆ. ಮತ್ತು ನಮಗೆ ಇದು ಟೋಟಲಿ ಇಲ್ಲಿ ನಮ್ಮ ರೂಟಲ್ಲಿ ನಮ್ಮ ಮಲೆನಾಡು ಜನರಲ್ಲಿ ಅಥವಾ ನಾವು ಇಲ್ಲಿ ಹೆಚ್ಚು ಕಮ್ಮಿ ಏನಿದ್ರು ಸುಧಾರಣೆ ಮಾಡಿಕೊಂಡು ಹೋಗ್ತಾರೆ. ನಾವು ಹಾಗೆ ಅವ್ರು ಏನೇ ಇದು ಮಾಡಿದರೂ ನಾವು ಅದನ್ನು ಸುಧಾರ್ಸ್ಕೊಂಡು ಹೋಗುವಂಥದ್ದು ನಮ್ಮದು ಒಂದು ಸಂಸ್ಥೆಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಜೊತೆಗೆ ಜ ಇವತ್ತಿನ ಇದರಲ್ಲಿ ಜನಗಳಿಗೆ ಎಲ್ಲದರಲ್ಲೂ ಒಳ್ಳೆಯದು. ಆ ರೀತಿ ನಮ್ಮ ಒಂದು ವ್ಯವಸ್ಥೆ ನಮ್ಮ ಸಂಸ್ಥೆಯಲ್ಲಿ ಮಾಡಿದ್ದಾರೆ. ಅದರಿಂದ ನಾವು ಇದು ಹಾಗೆ ನಾವು ಭಾರಿ ಇದರಿಂದ ಈ ಸಂಸ್ಥೆಯಲ್ಲಿ ಸ್ಟಾರ್ಟಿಂಗ್ ಬರುವಾಗ ಈ ಸಂಸ್ಥೆ ಏನಂತ ಇರಲಿಲ್ಲ, ಜಾಸ್ತಿ ಗಾಡಿ ಇರಲಿಲ್ಲ. ಟೋಟಲಿ ಸಂಸ್ಥೆಯಲ್ಲಿ ಇದ್ದಿದ್ದು ಒಂದು ಇಪ್ಪತ್ತು ಗಾಡಿ. ಇವತ್ತು ಈ ಸಂಸ್ಥೆಯಲ್ಲಿ ಒಂದು ಮುನ್ನೂರು ಗಾಡಿ ಆಗಿದೆ. ಸುಗಮ ಅಂತ ಹೇಳಿದ್ರೆ ಟೋಟಲಿ ಗ್ರೂಪಲ್ಲಿ ಒಂದು ಮುನ್ನೂರು ಗಾಡಿ ಇದೆ. ಹಾಗೆ ಮುನ್ನೂರು ಹೋಗಿ ಆರುನೂರು ಆಗಲಿ, ಆರುನೂರು ಹೋಗಿ ಸಾವಿರದ ಇನ್ನೂರು ಆಗಲಿ ಅನ್ನುವಂಥದ್ದು ನಮ್ಮದೊಂದು ಆಸೆಯೂ ಇದೆ. ಆ ರೀತಿ ದೇವರು ಅದಕ್ಕೆ ಸಹಾಯನೂ ಮಾಡಲಿ, ಜನಗಳು ಸಹಕಾರ ಕೊಡಲಿ ಅಂತ ಕೇಳಿ.